ಸರ್, ಇವತ್ತಿಂದು ನಿಮ್ಮದು ವಿನ್ನಿಂಗು ಜಯ ಯಾರು ಕಾರಣ? ಮತದಾರರಿಗೆ ವಿಶ್ವಾಸ ಹೇಳ್ಬಿಡಿ ಸರ್.
ಇವತ್ತು ಪ್ರಥಮ ಬಾರಿಗೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಏನು ಚುನಾವಣೆ ನಡೀತು, ಈ ಚೊಚ್ಚಲ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಎನ್ಡಿ ಮೈತ್ರಿ ಅಭ್ಯರ್ಥಿಯಾಗಿ ಜೆಡಿಎಸ್ ಪಕ್ಷದ ಚಿಹ್ನೆ ಅಡಿಯಲ್ಲಿ ನಾನು ಕ್ಯಾಂಡಿಡೇಟ್ ಆಗಿದ್ದೆ. ಲೋಕೇಶ್ ಮರಿಯಪ್ಪ ಅಂತ ನನ್ನ ಹೆಸರು. ನನ್ನ ವಾರ್ಡ್ ಬಂದು 5, ಕೆ ಮಲ್ಲಂಡಳ್ಳಿ, ಚಂದ್ರಶೇಖರಪುರ, ಮಂಚಂಡಳ್ಳಿ ಈ ಮೂರು ಗ್ರಾಮಗಳಿಂದ ನಾನು ಚುನಾವಣೆಗೆ ಸ್ಪರ್ಧಿಸಿದ್ದೆ. ಈ ಚುನಾವಣೆಯಲ್ಲಿ ಸುಮಾರು 80ಕ್ಕೂ ಹೆಚ್ಚು ಮತಗಳ ಅಂತರದಿಂದ ನನ್ನನ್ನು ಜಯಶಾಲಿಯನ್ನಾಗಿ ಮಾಡಿದಂಥ ಮೂರು ಗ್ರಾಮಗಳ ಮುಖಂಡರುಗಳು, ಮತದಾರರು ಹಾಗೂ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಾಕಷ್ಟು ಮುಖಂಡರುಗಳು ನನಗೆ ಸಹಕಾರ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ನಾನು ಗೆಲ್ಲುವಂಥ ಒಂದು ಕ್ಯಾಂಡಿಡೇಟ್ ಅಂತ ನನ್ನ ತೀರ್ಮಾನ ಮಾಡಿ.